ಕಟ್ ಮಾಡಿದ್ದಾರೆ ನರನ.
ಹ್ಮ್ ಕಟ್ ಮಾಡಿದಾರಾ?
ಕಟ್ ಮಾಡಿದ್ದಾರೆ. ಕಟ್ಟಾಗ್ತೈತೆ ಅದನ್ನು. ಅವರೇ ಸುಮ್ಮನೆ ಆಗ್ತಿದ್ರೆ ತನಕ ಎಷ್ಟು ಮಾತಾಡ್ತಿದ್ದಾರೆ.
ಹ್ಮ್
ನೋಡ್ದಾ, ಇಷ್ಟಿಗೆ ನೋಡ್ತಾನೆ.
ಓ ಹಂಗೆ, ಓ ಓಕೆ ಓಕೆ.
ಹ್ಮ್
ಹ್ಞೂ, ಅದಕ್ಕೆ ಇದು ಬಲಗಾಲೆಲ್ಲ, ಇದು ಎಡಗಾಲೇನೆ.
ಹ್ಮ್ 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 ಹೆಂಗ್ ಸರ್ ಹೆಂಗ್ ಸರ್ ಮಾರ್ಕ್ ಮಾಡಿ ತಪ್ಪು ಮಾಡ್ಬಿಡ್ತಾರೆ?
ಅವರು ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ, ರೈಟ್. ಅವರೆಲ್ಲ ಎಕ್ಸ್ರೇ ಅವರು ಇಲ್ಲಿ ಸೇಮ್ ಕಾಲು ಸ್ಕ್ರೂ ತೆಗ್ದಿ.
ಹಾ, ಅದು ಈಗ ಬಂದಿರೋದು ಎಕ್ಸರೆ, ಈಗ ಇಲ್ಲಿ ಮಾಡಿರೋದು ಎಕ್ಸರೆ.
ಹ್ಞೂ, ಅದೇ ಅಲ್ಲ ಹೇಳ್ತೀವಿ, ಸ್ಕ್ರೂ ತೆಗ್ದಿದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಹಾ ಹಾ okay okay sir, left side okay.
ಈಗ ಒಂದೊಂದು ಟೈಮ್ ವಾಷರ್ ಗೀಷರ್ ಉಳ್ಕೊಂಡ್ಬಿಡುತ್ತೆ ಅಲ್ಲಿ, ಮಾಂಸ ಖಂಡ ಇರುತ್ತಲ್ಲ, ಅದ್ರೊಳಗೆ ಅದು ಏನಿಲ್ಲ ಅಂತ ತೋರ್ಸೋಕ್ಕೆ.
ಹಾ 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 ಹ್ಮ್ ಹ್ಮ್ ಹ್ಮ್
ನೀವು ಹೋಗೋದ್ಕಿಂತ ಮುಂಚೆ ತೋರಿಸ್ಬೇಕು. ಮತ್ತೆ ಇದೇ ಪೆ ಇದೇ ಕಾಲು ಸ್ಕ್ರೂ ತೆಗ್ದಿರ್ತೀವಲ್ಲ, ನಡೆದು ಬಿಟ್ರೆ ಫ್ರ್ಯಾಕ್ಚರ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಮೂರು ವಾರ ನಡೆಯಂಗಿಲ್ಲ ಅಂತ ಹೇಳೋದು, ಅದಕ್ಕೆ ತೋರ್ಸೋದಕ್ಕೆ.
ಓಕೆ, ಲೆಫ್ಟ್ದು ಲೆಫ್ಟ್ ಸೈಡು.
ಹ್ಞೂ, ಲೆಫ್ಟು ಇದು ಮಾರ್ಕ್ ಮಾಡ್ಬೇಕಾದ್ರೆ ರೈಟ್ ಅಂತ ಮಾಡಿದ್ದಾರೆ ಅಷ್ಟೇ.
ಹಾಂ ಹ್ಮ್ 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 ಓಕೆ ಸರ್, ಓಕೆ ಸರ್.
ಅದೇ ತಾನೇ ಆಗಿರೋದು. ಈಗ ಏನು ನಿಮ್ಮ ಡೌಟ್ ಹೇಳಿ.
ಈ ಕಾಲು ಯಾಕೆ ಹೋಯ್ತ್ರಿ ಅಂತ ನಾವು ಕೇಳ್ತಾ
ಈಗ ರೈಟ್ ಸೈಡ್ ಕಾಲು ಹೆಂಗ್ ಕೂದ್ರು ಅಂತ ಕೇಳ್ತಾ ಇರೋದು
ಅದೇ ಹೇಳ್ತಿರೋದು ಅವರು.
ಇರೋದು.
ಸರ್. ಓಕೆ ಸರ್, ನಾನು ನಿಮ್ಮ ಕ್ವಶನ್ಗೆ ಬರ್ತೀನಿ.
ಹಾಂ, ಅದೇ ಅದು
ಮಿಸ್ ಆಗಿ
ನೀವೇನಾಗಬೇಕು ಇವ್ರಿಗೆ?
ಅಲ್ಲ, ಈ ನಾವು
ಸರ್, ನಮ್ಮ ಪಕ್ಕದ ಬೆಡ್ ಅವರು ಸರ್, ಮಿಸ್ ಆಗಿ ಹೆಂಗ್ ಸರ್
ಬಿಡಿ,
ನಾನೇ ಸರ್.
ಕುಯ್ದ್ಬಿಡ್ತೀರಾ?
ಅವ್ರ ಕಡೆ ಅವ್ರು ಮಾತಾಡ್ತಾರೆ ಬಿಡ್ರಿ,
ಓಕೆ ಸರ್, ನಾವು ಮಾತಾಡ್ತೀವಿ, ನಾವೇ ಮಾತಾಡ್ತೀವಿ
ಇಲ್ಲ ಸರ್, ಇಲ್ಲ ಸರ್, ನಾನೇ ಹೇಳಿದ್ದು ಇವ್ರಿಗೆ.
ಮಾತಾಡ್ತೀವಿ ಬಿಡಿ.
ಬಿಡಿ,
ಇಲ್ಲ ಸರ್,
ನೀವು ನೀವೇನಾಗಬೇಕು ಸ್ವಂತದ್ದು
ನಾವು ಮಾತಾಡ್ತೀವಿ ಬಿಡಿ, ಅದ್ರಲ್ಲೇನಿದೆ?
ತಡಿ ತಡಿ ಆಂಟಿ, ನೀರು ಸುಮ್ಮನೆ.
ಗೊತ್ತಾಯ್ತು. ನೀವು ಮಾತಾಡೋದು ಎಲ್ಲರ ಹತ್ರನೂ
ಹಾ
ಇಲ್ಲ ಸರ್,
ಮಾತಾಡಕ್ಕಾಗಲ್ಲ,
ಹಾ ಮಾತಾಡಿ.
ನಾನು ಪಕ್ಕ ನಾನೇ ಅವ್ರ ತಾಯಿ, ನಾನು
ಸ್ವಂತದವರಿಗೆ ರೆಸ್ಪಾನ್ಸಿಬಿಲಿಟಿ.
ಹಾ
ತಾಯಿ, ಹ್ಞೂ ಹೇಳಿ.
ಹಾಂ ತಾಯಿ ಸರ್. ನನ್ನ ಹತ್ರ ಏನಂದ್ರು ಅಲ್ಲ, ನನ್ನ ಹತ್ರ ಇಲ್ಲ ಸರ್.
ಮನೆಯವರಾ? ಹಾಂ ಆಯ್ತು, ಬನ್ನಿ ನೀವಿಬ್ರು ಬನ್ನಿ. ಈ ಜನ ಹತ್ರ
ಹ್ಮ್ ಹೋಗಿ ಹೋಗಿ ಈಗ ಮಾತಾಡಿ ನೈಸ್ ಮಾಡ್ತಾರೆ, ಹೋಗಿ ಈಗ.
ನನ್ನ ನನ್ನ ಹತ್ರ ಏನಂದ್ರು ಮಗಳು?
ಈಗ ಮಾತಾಡ್ಬಿಟ್ಟು
ಸೈಡ್ ಬನ್ನಿ, ಬಾಕಿ ಎಲ್ಲ ಬನ್ನಿ, ಸೈಡ್ ಬನ್ನಿ.
ಮಾತಾಡ್ತಾರೆ ಇವಾಗ. ಹ್ಮ್ ಮಾತಾಡ್ದಿವಿ ಈಗ, ಮಾತಾಡ್ಬಿಟ್ಟು ನೈಸ್ ಮಾಡ್ತಾರೆ ಇವಾಗ ಎಲ್ಲಾರ್ನು. ಈಗ ಹೋಗ್ರಿ, ಈಗ ಕರ್ಕೊಂಡ್ ಹೋಗ್ತಾರೆ ಈಗ. ಈಗ ನಾನು ಕ್ರಾಸ್ ಕ್ವಶನ್ ಮಾಡ್ತಾ ಇದೀನಿ ಅಲ್ವಾ ಇವಾಗ, ಅದ್ ಇವಾಗ ಆಗ್ತಾ ಇಲ್ಲ ಅವ್ರಿಗೆ. ಕ್ವಶನ್ ಮಾಡ್ತಾ ಇರೋದು ಇವಾಗ. ಈಗ ಮಾಡ್ತಾರೆ ಇವಾಗ. ಹಿಂಗ್ ಕುಯ್ದ್ಬಿಟ್ಟು ನೀನ್ ಹೊಲ್ಗೆ ಹಾಕ್ಬಿಟ್ರೆ ಕೇಳ್ಬಿಡ್ತಾರೆ. ಹ್ಮ್ ಹಾಯ್, ಈಗ ನೋಡು, ಬರೀ ಡಾಕ್ಟರ್ ಹತ್ರ ನಾನು ಮಾತಾಡ್ತಾ ಇರೋದಕ್ಕೆ ಹೆಂಗ್ ಮಾಡ್ತಾರೆ? ಅದನ್ನೇ ಹೇಳ್ತಾ ಇರೋದು ಇವಾಗ. ನಮ್ಮಂತರ ಕ್ವಶನ್ ಮಾಡಿ ಕೇಳ್ತಾ ಇರೋದಕ್ಕೆ ಇವಾಗ ಕರ್ಕೊಂಡ್ ಹೋಗೋರು ಇವಾಗ ನೈಸ್ ಮಾಡಿ ಮಾತಾಡ್.
ನೋಡಿ ಇವರೇ, ಈಗ
ಮಾಡಿದಾರೆ ಎಲ್ಲಿದ್ದಾರೆ?
ಈಗ ಆಪರೇಷನ್ ಮಾಡಿ ಆದ್ರೆ ನಿಮ್ಗೆ ಆಪರೇಷನ್ ಅಲ್ಲ, ಗೊತ್ತಾಯ್ತು.
ಅಲ್ಲೇ ಇದೆ. ಈ ಮೂರನೇ ಕಿಟಕಿ ಪಕ್ಕ ಇದೆ ನೋಡಿ.
ಈಗ ನಮ್ದು ಈಗ ನಿನ್ನೆ ಬಂದು ಅಡ್ಮಿಷನ್ ಆಗಿರೋದು ಇವತ್ತು ಆಪರೇಷನ್ ಹಾಕೋದು. ನಮ್ದು ಕನ್ಸರ್ನ್ ತೋರಿಸಿ ಯಾರಿಗೆ ಬೇಕು ಅಂತ ಹೇಳಿ ಹಾಕೊಂಡಿರ್ತಾರೆ.
उससे पूछ कहाँ है सर
ನೋವು ಮಾಡೋಕ್ಕೂ ಏನೂ ಮಾಡಿಲ್ಲ ನಮಗೆ. ಮಿಸ್ ಆಗಿ ಒಂದು ಸ್ವಲ್ಪ ಟಚ್ ಆಗಿದೆ ಅಷ್ಟೇ. ಅದಕ್ಕೆ ಡ್ರೆಸ್ಸಿಂಗ್ ಹೊಲ್ಗೆ ಹಾಕಿ ಡ್ರೆಸ್ಸಿಂಗ್ ಮಾಡಿದ್ದೀವಿ. ಅರ್ಥ ಆಯ್ತಾ? ಈಗ ಒಂದ್ ಕಡೆ ಸ್ಕ್ರೂ ಎಲ್ಲ ತೆಗ್ದಿದ್ದೀವಿ. ಅದು ಸ್ವಲ್ಪ ಒಂದು ತಿಂಗಳು ರೆಸ್ಟ್ ಬೇಕು. ಯಾಕೆ ತೆಗ್ದಿರೋದ್ರಿಂದ ಮೂಳೆ ಒಂದು ಸೈಡ್ ತಿಂದ ಸ್ಕ್ರೂ ಸಪೋರ್ಟ್ ಇರುತ್ತಲ್ಲ, ಈಗ ಒಂದು ತಿಂಗಳು ಎಲ್ಲ ಕೂತ್ಕೊಳ್ಳೋದ್ರಲ್ಲಿ ಸರಿ.
ಇದೂನು ಇದೂನು ಏನ್ ತೊಂದ್ರೆ ಇಲ್ಲ, ನಡೆಯಕ್ಕೆ ತೊಂದರೆ ಆಗುತ್ತೆ. ಆಯ್ತಾ? ನಿಮ್ಗೆ ಏನೇ ಆದ್ರೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಉದ್ಕೊಂಡು ಅದು ಏನೂ ಇಲ್ಲ, ಒಂದ್ ಹದಿನೈದು ದಿವಸ ನಡಿಬೋದು.
ಆಯ್ತು ಆಯ್ತು ಆಯ್ತಮ್ಮ, ಹೇಳ್ರಿ ಹೋಗ್ಲಿ. ಆಮೇಲೆ
ಕೆಲಸ ಮಾಡಿದ್ದೀನಿ, ತಿನ್ನಲ್ಲ.
ನಾವು ಕೆಲಸ ಮಾಡೋರು
ಎರಡು ಒಂದ್ ಕಾಲಾದ್ರೆ ಒಂದ್ ಕಾಲಾದ್ರೆ ಕುಂತ್ಕೊಂಡಂಗ ಮಣ್ಣಾಕ.
ಅಜ್ಜಿ, ಸುಮ್ಮನೆ ಏನೋ ಮಾತಾಡ್ಬಿಡಿ.
ಹ್ಮ್ ಯಾರು ಎಡ್ರುನ ಸರ್ರೆಗೆ ಎಡ್ರು ಮಾಡಾಕ್ತಾರೆ ಸರ್ ಮಾತ್ರ ನಿಜವಾಗ್ಲೂನು.
ಇಲ್ಲ ಇಲ್ಲ, ನಾವೇನ್ ಇವ್ರ ಫೇವರ್ಗೆ ಬಂದಿಲ್ಲ.
ಸರ್ ಸರ್ ಇನ್ನೊಂದು ನಿಮಿಷ ಸರ್.
ಕಂಪ್ಲೇಂಟ್ ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಕರೆಸ್ತಾರೆ, ಸರಿ ಆಯ್ತಲ್ಲ ಒಳ್ಳೇದು.
ಸರ್ ಒಂದೇನ್ ಗೊತ್ತಾ ಸರ್, ಬೇಕಾದ್ರೆ ಪೇಷಂಟ್ ಹತ್ರನೇ ಮಾತಾಡಿ ಸರ್. ಅವರು ನನ್ನ ಕರೆದ್ಬಿಟ್ಟು ಹೇಳ್ತಿದ್ದಾರೆ ಸರ್.
ಅದೇ ಹೇಳಿದ್ರೆ ಹೇಳಿದ್ರು ಇವ್ರು.
ಅವ್ರು ಏನ್ ಹೇಳ್ತಿದಾರೆ ಗೊತ್ತಾ, ಯಾಕೆ ಸರ್ ಈ ಕಾಲ್ನ ಹಿಂಗ್ ಮಾಡಿದೀರಾ ಅಂತ ಕೇಳಿದಿಕ್ಕೆ, ಅಮ್ಮ ಯಾರಿಗೂ ಹೇಳ್ಬಿಡಿ ಅಮ್ಮ ಅಂತ ಹೇಳಿದ್ರಂತೆ ಸರ್. ಯಾಕೆ ಸರ್ ಇದನ್ನ ಹೇಳ್ಬೇಕು ಅವರು?
ಆಯ್ತು ಬಿಡಿ, ಹಂಗೆ ಆಯ್ತು ಆಯ್ತು, ಹಂಗೆ ಇದು ಮಾಡಿ ಸ್ಟೇಷನ್ ಆಯ್ತಾ.
ಹೆಂಗ್ ಸರ್ ಮಾತಾಡ್ತಾರೆ ಅವರು? ಈಗ ಇವ್ರು ಎಷ್ಟು ನೈಸಲ್ಲಿ ಬಂದ್ ಮಾತಾಡ್ತಾವ್ರೆ ಸರ್ ಇವಾಗ.
ಈಗ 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 ಏನ್ ಗೊತ್ತ, ಇಲ್ಲಿಗೆ ಪೇಷಂಟ್ ಇದೆ ನಿಮ್ ತರ ನೋಡಿ, ಇಲ್ಲಿ ಸುಮಾರು ಜನ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಅವ್ರಿಗೆ ಟ್ರೀಟ್ಮೆಂಟಿಗೆ ತೊಂದ್ರೆ.
ಓಕೆ ಸರ್ ಆಯ್ತು, ಅಜ್ಜ ಇದ್ ಮಾಡ್ಕೊಳ್ಳೋಣ. ಓಕೆ ಸರ್ ಆಯ್ತು,
ಒನ್ ಅವರ್ ಬೇಗ ಬರೋದು ಲೇಟ್ ಆಗಿ ಬರ್ತಾರೆ, ಆಮೇಲೆ ಅವರಿಗೆ ಸುಮ್ಮನೆ ಓಡಾಡ್ಸಿದ್ರು.
ಓಕೆ ಓಕೆ ಸರ್ ಆಯ್ತು. ಓಕೆ, ಅವ್ರ ಹತ್ರನೇ ಮಾತಾಡ್ಬೋದಲ್ಲ ಸರ್.
ಅದಕ್ಕೆ ಈಗ ಈಗ ಸ್ವಲ್ಪ ಸೈ ಅಲ್ಲಲ್ಲ, ಈಗ ಸ್ವಲ್ಪ ಸೈಲೆಂಟ್ ಆಗಿರಿ. ಅವ್ರು ಯಾರಿದೆ ಬಂದು ಕಂಪ್ಲೇಂಟ್ ಕೊಡ್ಲಿ, ಬೇಕಿದ್ರೆ ಅಲ್ಲಿ ಸ್ಟೇಷನ್ಗೆ ಬರ್ಲಿ, ಕಂಪ್ಲೇಂಟ್ ಕೊಡ್ಲಿ, ಆಮೇಲೆ ಆಫೀಸರ್ ಬಂದು ಮಾತಾಡ್ತಾರೆ.
ಈಗ ಆಯಪ್ಪ ನೋಡಿದ್ರೆ ಎಷ್ಟು ನೈಸಲ್ಲಿ ಮಾತಾಡ್ತಿದ್ದಾರೆ ಸರ್ ಅವರು.
ಆಯ್ತು ಆಯ್ತಮ್ಮ, ಆಯ್ತು
ಬೈಬೇಕಾರೆ ಯಾಕೆ ಸೈ ಕಾಲ್ ಹೋಯ್ತು?
ಅವ್ರು ಯಾರು ಬಿಡೋಣ ತಗೋ,
ನನ್ ಮಗಳು ಹೇಳಿ
ಗೊತ್ತಾಯ್ತು, ಗೊತ್ತ ಗೊತ್ತಾಯ್ತು.
ಚೆನ್ನಾಗಿ ನೋಡ್ಕೊ.
ಮಗಳು ತಾಯಿ ಹತ್ರ ಹೇಳ್ಕೊಂಡ್
ಹ್ಞೂ
ಸರ್
ಈಗ
ಕಣಮ್ಮ,
ಚೆನ್ನಾಗಿರೋ ಕಾಲ್ ಕೂದ್ರೆ ಹೆಂಗೆ ಸರ್ ಅದು?
ಈಗ ಶುಗರು ಅಲ್ಲ ಅಲ್ಲ ಈಗ ಟ್ರೀಟ್ಮೆಂಟ್ ತಗೊಳ್ಳಿ.
ಇಲ್ಲ ಸರ್, ನಮ್ಗೆ ಏನಾರ ಒಂದ್ ಮಾಡ್ಕೊಡ್ಬೇಕು ಸರ್.
ಆಯ್ತು, ಇಲ್ಲೆಲ್ಲ ಮಾಡೋದು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ.
ಸರ್ ಟ್ರೀಟ್ಮೆಂಟ್ ಓಕೆ ಸರ್, ಚೆನ್ನಾಗಿರೋ ಕಾಲ್ನ ಕೂದ್ಬಿಟ್ಟು ಹೇಳ್ತಿದಾರೆ ಅವ್ರೆ
ಟ್ರೀಟ್ಮೆಂಟ್ ತಗೊಳ್ಳಿ.
ನನ್ ಮಗಳು ಹೇಳಿ ಹೇಳ್ಕೊಂಡ್ ಅಳ್ತಾ ಇದ್ದಾಳೆ ಸರ್.
ಸರ್, ಯಾಕೆ ಸರ್ ಚೆನ್ನಾಗಿರೋ ಕಾಲ್ನ ಕುಯ್ತಿದಾರೆ ನೀವಂತ ಅವ್ರೆ ಅವ್ರೇ ಹೇಳ್ತಿದಾರೆ ಸರ್.
ಅಮ್ಮ
ಅದಕ್ಕಿಂತ ಬೇಕಾ? ಈ ಅಪ್ಪ ನೋಡಿದ್ರೆ ಸುಮ್ನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪಕ್ಕದವ್ರನ್ನ ಕೇಳ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾವ್ರೆ ಅವರು.
ಮಾತಾಡ್ ಇಲ್ಲಿ ಈಗ ಜಗಳ ಮಾಡ್ಬೇಡಿ, ಗೊತ್ತಾಯ್ತಾ?
ಹೇಳ್ಬೇಡ ಅಂತ ಹೇಳ್ಕೊಟ್ಟಿದ್ದ ನನ್ನ ಮಗಳಿಗೆ. ಇಲ್ಲ ಸರ್, ನಾನ್ ಜಗಳ ಮಾಡ
ಈಗ ಇಲ್ಲಿ ಜಗಳ ಮಾಡೋದಕ್ಕಿಂತಮ್ಮ ಇಮಿಡಿ ಅವ್ರ ಹತ್ರನೇ ಮಾತಾಡ್ಸಿ.
ಸುಮ್ನಿರಿ, ಇಲ್ಲಿ ಸುಮ್ನಿರಿ. ನಿಮ್ಮ ನಿಮ್ಮ ಗಂಡ ಬರ್ತಾರೆ, ಸ್ಟೇಷನ್ಗೆ ಬರ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ ಎಲ್ಲ ಆಫೀಸರ್ ಬಂದು ನೋಡ್ತಾರೆ, ಆಯ್ತಾ? ಅವ್ರ ಹೇಳಿಕೆನೂ ಪಡ್ಕೋತಾರೆ ಅಲ್ವಾ? ನಾವು ಬಂದು ನಾವೇನ್ ಮಾಡಕ್ಕಾಗಲ್ಲ, ಗಲಾಟೆ ಮಾಡ್ಬಾರ್ದು ಅಂತ ಬಂದಿದ್ದೀವಿ ಅಷ್ಟೇ.
ಅಲ್ಲ ಓಕೆ ಓಕೆ ಸರ್, ಗಲಾಟೆ ಮಾಡಲ್ಲ ಸರ್. ಹಾಯಪ್ಪ ನೋಡಿದ್ರ ಹಂಗೆ ಹೇಳ್ತಿದಾರಲ್ಲ, ಪೇಷಂಟೇ ಹೇಳ್ತಿದಾರಲ್ಲ ಸರ್, ಅದಕ್ಕಿಂತ ಬೇಕಾ ಸರ್?
ಅದೇ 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 ನೋಡೋಣ.
ಬೆಳಗ್ಗೆನು ಚೆನ್ನಾಗೇ ಹೋಗಿದ್ದಾರೆ ಸರ್.
ಅವ್ರೇನೋ ಮಿಸ್ ಆಗಿ ಸ್ವಲ್ಪ ಏನೋ ಟಚ್ ಆಗಿದೆ, ಅದಕ್ಕೆ ಟಚ್ ಆಗಿದೆ.
ಸರ್ ಹೇಳಿದ್ರಂತೆ ಮೂಳೆನ ಯಾಕೆ ಹಿಂಗ್ ತಳ್ತಾ ಇದೀರ ಅಂತ ಕೇಳಿದ್ರಂತೆ ಸರ್.
ಬಂದರೆ ಡಾಕ್ಟರ್ ಅವರು
ಹ್ಮ್ ಹ್ಮ್
ಮೂಳೆನ ಯಾಕೆ ಹಿಂಗ್ ಮಾಡ್ತಿದೀರ ಅಂತ ಕೇಳಿದಿಕ್ಕೆ ಯಾರಿಗೂ ಹೇಳ್ಬಿಡಿ, ಮಿಸ್ ಆಗಿ ಕೂದಿದೀನಿ ಅಂತ ಹೇಳಿದ್ರಂತೆ.
ಆಯ್ತು ಬಿಡಿ, ಹಂಗೆ ಹಂಗೆ ಕಂಪ್ಲೇಂಟ್ ಕೊಡಿ, ಅದ್ರಲ್ಲಿ ಏನಿದೆ, ಹಂಗೆ ಕೊಡಿ.
ಇವತ್ ಇವ್ರಿಗಾಗಿರೋದ್ ನಾಳೆ ಇನ್ನೊಬ್ರಿಗೂ ಆಗ್ಬಾರ್ದ ಆಗ್ಬಾರ್ದಲ್ವಾ ಸರ್?
ಹೌದೌದು, ಅದು ಸರಿ ಬಿಡಿ, ಓಕೆ, ಅದು ಸರಿ.
ಅವರೇ ಅಲ್ವಾ?
ಎಷ್ಟು ಮಟ್ಟಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಂತೆ.
ಆಯ್ತು ಬಿಡಿ ಸರ್.
ಯಾರು ಸರ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಾರೆ?
ಹೋಗಿ ಕೇಳ್ಬಿಟ್ಟು ತಿಳಿ ಹೇಳಿ, ಎಷ್ಟು ತಿಳಿ ಕೇಳದ ಕಾರಣ ಠಾಣೆಗೆ ಹೋಗಿ ದೂರು ನೋಡಿ.
ಓ ಪಿಲಿ ಯಾರನ್ನ ಇರೋದು ಈಗ?
ಹಾ,
ಓ ಪಿಲಿ
ಮಿಸ್ ಆಗಿ ಕೂದ್ಬಿಟ್ಟು ಏನಾರು ಅದಕ್ಕಾಗುತ್ತಾ
ಓ ಪಿ ಯಾರಿದಾರಪ್ಪ? ಓ ಪಿ ಗೊತ್ತಿಲ್ಲ. ಓ ಪಿ ಇವ್ರು ಕರಿಬೇಕು, ಇವರು ಇವ್ರು ಓ ಪಿ ಕರ್ದಿಲ್ಲ, ಸೀದಾ ನಮಗ್ ಮಾಡಿದ್ರು, ನಾವು ಬಂದಿದ್ದೀವಿ.
ಅದು ಓ ಪಿಗೆ ತಿಳಿಸಿಲ್ಲ.
ಇವ್ರು ಎರಡ್ ಕಾಲಿಗೂ ಮಾಡ್ತೀನಿ ಅಂತಲ್ಲ, ಇವ್ರು ಯಾರು ಡಾಕ್ಟರ್ ಅಂತ ಎರಡ್ ಕಾಲಿಗೂ ಮಾಡ್ತೀನಿ ಅಂತಾರೆ ಇವ್ರು.
ಇವ್ರೇ ಸರ್? ಯಾರು ಹೇಳಿಲ್ಲ ಸರ್. ಇವ್ರು ನೋಡಿದ್ರೆ ಸರ್, ಇವ್ರು ಆ ಬೇಕಾರ ಆ ಹುಡ್ಗಿ ಹತ್ರನೇ ಕೇಳಿ
ಯಾವ ಕಾಲು ಇರುತ್ತೆ ಆ ಕಾಲಿಗೆ ಮಾಡ್ಬೇಕು, ಎರಡ್ ಕಾಲು ಟಚ್ ಆಗ್ಬಿಡ್ತು ಅದು ಹಂಗ್ ಹೇಳ್ತಾರೆ ಯಾರಾದ್ರು, ಆ ಥರ ಹೇಳಕ್ ಹೋಗ್ಬಾರ್ದು.
ಹೆಂಗ್ ಟಚ್ ಆಗ್ಬಿಡುತ್ತೆ ಸರ್ ರಾಡ್ ತೆಗಿಯೋದು.
ಮಿಸ್ಟೇಕ್ ಟಚ್ ಆಯ್ತು ಅಂತ ಆ ಥರ ಹೇಳ್ತಾರ, ಆಯ್ತಾಯ್ತು,
ಆಮೇಲೆ ಕೇಳಿದ್ರಂತೆ ಸರ್, ಏನಾದ್ರಂತೆ ಗೊತ್ತಾ, ರಾಡ್ ಇರೋ ಕಾಲ್ ಯಾವ್ದು ಅಂತ ಕೇಳಿದ್ರಂತೆ.
ಇರ್ಲಿ ಇರ್ಲಿ ಬಿಡಿ.
ಯಾಕ ಕಾಲ್ ಗೊತ್ತಿರಲ್ವಾ, ಸ್ಕ್ಯಾನ್ ಮಾಡಿರಲ್ವಾ? ಈ ಅಪ್ಪ ಬಂದ್ಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತಾ ಐತೆ ಈ ಅಪ್ಪ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟವ್ರಂತೆ ಪಕ್ಕದವ್ರು.
ಆಯ್ತು.
ಹಾ.
ಹಾ.
ಗುಂಡಿ ಜೀವನ ಬದುಕು ಜೀವನ ಮಾಡೋರು.
ಗೊತ್ತಾಯ್ತು, ಪಾಪ ಬಡವರು ಇರ್ತಾರೆ, ಅವ್ರ ಕಷ್ಟ ಅವ್ರು.
ಹಾ,
ಕಣ್ಣೀರ್ ಹಾಕ್ತಿದಾರೆ ಸರ್ ಇವ್ರಿಬ್ರಿಗೂನು ಇಬ್ರುನು.
ಅಳ್ತಾ ಇದಾರೆ ಸರ್. ಅವ್ರ ಫ್ಯಾಮಿಲಿ ನೋಡಕ್ ಆಗ್ದಲ್ಲ ಕಂಪ್ಲೇಂಟ್ ಕೊಡಕ್ಕೆ ಅಂದೆ ನಾನು. ಆ ಅಮ್ಮ ಪಾಪ ಅಲ್ವಾ?
ಇಲ್ಲ, ಈಗ ಏನ್ ಮಾಡ್ತೀವಿ ಗೊತ್ತಾ, ಇವರಿಗೆ ಸ್ಟೇಷನ್ ಕರ್ಕೊಂಡು ಒಂದು ಕಂಪ್ಲೇಂಟ್ ಕೊಡಿಸ್ತೀವಿ.
ಹಾ,
ಆಮೇಲೆ ನಮ್ಮ ಆಫೀಸರ್ ಬರ್ತಾರೆ, ಅವ್ರು ಹೇಳಿಕೆ ಪಡ್ಕೋತಾರೆ, ಆಮೇಲೆ ನೋಡೋಣ. ಈಗ ಸುಮ್ಮನೆ ನಾವ್ ನೀವು ಇಲ್ಲಿ ಜಗಳ ಆಡ್ಕೊಂಡು ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು ಅಷ್ಟೇ.
ಹೆಂಗ್ ಹೇಳಿ ಸರ್, ಜಗಳ ಜಗಳ ಮಾಡಲ್ಲ ಸರ್ ಖಂಡಿತ.
ಇಲ್ಲ, ಕೂಗಾಟ ಮಾಡೋದ್ರಿಂದ ಡಿಸ್ಟರ್ಬ್.
ಮಾಡೋದಾಗಿದ್ರೆ ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ನಾವ್ ಮಾತಾಡ್ತಿದ್ವಿ ಸರ್.
ಇರ್ಲಿ
ಬೇಡ ಜಗಳ ಅಂತಾನೆ ಹೇಳ್ತಿರೋದು.
ಇನ್ಫಾರ್ಮೇಶನ್ ಮಾಡ್ಬೇಕು ಪೊಲೀಸ್ನವ್ರಿಗೆ.
ಮೇಡಮ್, ಇಲ್ಲ ಒಳ್ಳೇದು. ನೀ- ನೀವೇ ಮಾಡಿದ್ದ ನಿಮ್ಗೆ
ಆಯ್ತಾ?
ಇಲ್ಲ ಸರ್, ನಾವ್ ಮಾಡಿದಲ್ಲ, ಅವರೇ ಮಾಡಿರೋದು.
ಹೇಮಾವತಿ
ಅವ್ರವ್ರ ಹೇಮಾವತಿ ಅಲ್ಲೇ ಅವ್ರ ತಾಯಿ.
ಅವ್ರ ತಾಯಿನ?
ಹ್ಮ್
ಓಕೆ ಓಕೆ ಓಕೆ, ಆಯ್ತು ಆಯ್ತು ಬಿಡಿ.
ಅವ್ರ ಅಮ್ಮ ಪಾಪ ಬಾಳ್ ಬಡ್ಕೋತೈತೆ ಬೆಳಗಿಂದ.
ಇವತ್ ಇವ್ರಿಗಾಗಿರೋದ್ ನಾಳೆ ನಮ್ ತಾಯಿಗೂ ಆಗುತ್ತೆ. ಈಗ ನಮ್ ತಾಯಿಗೂನು ಸರ್ ನೀವು ನಂಬ್ತೀರ ಬಿಡ್ತೀರ ಸರ್, ನಾಲ್ಕ್ ಸ್ಕ್ಯಾನಿಂಗ್ ಬರ್ದಿದ್ದಾರೆ ಸರ್.
ಹೌದು ಹೌದು, ಆಯ್ತು ಆಯ್ತು ಆಯ್ತು, ಗೊತ್ತಾಯ್ತು. ಅಲ್ಲ ಆಯ್ತು, ಓಕೆ, ಗೊತ್ತಾಯ್ತು, ಇರ್ಲಿ.
ಯಾರ ಗೊತ್ತಿಲ್ಲ ಸಾಹೇಬ್ರು ಅವ್ರ
ಎಷ್ಟು
ಅವರು ಏನ್ ಗೊತ್ತಾ, ಗೌರ್ಮೆಂಟ್
ಹೇಳ್ಯಾರ.
ಅಂತ ಮಾಡೋದು
ಹಾಸ್ಪಿಟಲ್ ಒಬ್ರಿಬ್ರು ಇರಲ್ಲ, ಐವತ್ತು ಜನ ಇರ್ತಾರೆ.
ಸರ್? ಐವತ್ ಜನ ನೂರ್ ಜನ ಇರ್ಲಿ ಸರ್.
ಐವತ್ತು ಜನ ಐವತ್ತು ಐವತ್ತು ಒಂದ್ಸತಿ ಬರ್ತಾರೆ, ಒಂದ್ಸತಿ ಬರಲ್ಲ.
ಓಕೆ, ನೂರ್ ಜನ ಇರ್ಲಿ. ಅವ್ರು ಹೆಂಗ್ ಹೇಳ್ತಾರೆ ಸರ್? ಯಾವ ತರ ಮಾತಾಡ್ತಾರೆ ಸರ್ ಅವರು?
ಆ ಯಪ್ಪನ ಆಪರೇಷನ್ ಮಾಡಿರೋದು.
ಮಾಡಿರೋದ್ ನಾನಲ್ಲ ಅಂತ ಮಧ್ಯಾಹ್ನ ಹೇಳ್ತಿದ್ದಾರೆ. ಈ ಹಬ್ಬ ಬಂದ್ಬಿಟ್ಟು ಇನ್ನೊಬ್ಬ ಹಬ್ಬ ಬಂದ್ಬಿಟ್ಟು ಹೇಳ್ತಾವ್ರೆ. ಪಕ್ಕದವ್ರನ್ನ ಕೇಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೇಳ್ತಿದೀವಂತೆ ನಾವು.
ಆ ಡಾಕ್ಟ್ರೇ ಮಾಡಿರೋದು.
ಏನು ಸುಮ್ನೆ ಬೇಲ್ ಬ್ಲೇಡ್ ಅಲ್ಲಿ ಕುಯ್ದಿರ್ತಾರಂತೆ. ಬ್ಲೇಡ್ ಅಲ್ಲಿ ಹಂಗಾರ ಅವ್ನ್ಗೂ ಹಿಂಗೆ ಕುಯ್ದ್ಬಿಟ್ಟು ಹಾಕ್ಬೇಕು ಅಲ್ಲಿ ಹೊಲ್ಗೆನ.
ಮತ್ತೆ ಅವರೇ ಹೇಳ್ ಕಳ್ಸಿದಾರಂತ, ಯಾರಿಗೂ ಹೇಳ್ಬೇಡಿ ಅಂತ ಅವರೇ ಹೇಳ್ ಕಳ್ಸಿದಾರೆ.
ಹಾ, ಯಾರ್ಗೂ ಹೇಳ್ಬಿಡಿ ಅಂತ ಅವರೇ ಹೇಳಿದಾರಂತೆ.
ಅವ್ರು ಹಿಂದೂ ವಾರ್ಡಲ್ಲೆಲ್ಲ ಹೇಳ್ತಾರೆ.
ಆಯ್ತು, ಒಂದ್ ನಿಮಿಷ ಸಮಾಧಾನ ಇರಿ, ಏನೋ
ಓಕೆ ಸರ್, ಮಾಡಿ ಸರ್.
ಅವ ಅಜ್ಜಿನೇ ಅಳ್ತೈತೆ ಮತ್ತೆ ಇಲ್ಲಿ ಬಂದು. ಅವಾಗ ನಾವ್ ಕೇಳಿದ್ಕೆ ಹೋಗಿ ಕಂಪ್ಲೇಂಟ್ ಕೊಡೋಗಿ ನಾವೇನ್ ಮಾಡಕ್ಕಲ್ಲ ಅಂತ.
ಇವ್ರು ಹೇಳ್ತವ್ರೆ ದೊಡ್ಡದಾಗಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಡುತ್ತಂತೆ. ಯಾವ ಮಕ ಹಿಡ್ಕೊಂಡ್ ಮಾತಾಡ್ತಾರೋ ಅವ್ರೆಲ್ಲ. ಅವ್ರ ಮನೆಗಳಿಗೂ ಹಿಂಗ್ ಕುಯ್ದ್ಬಿಟ್ ಹೊಲ್ಗೆ ಹಾಕ್ಬಿಟ್ ಕಳಿಸ್ಬೇಕು, ಅವ್ರಿಗೆ ಗೊತ್ತಾಗುತ್ತೆ ಇವಾಗ. ಬಡವ್ರು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟವ್ರಿಲ್ಲ ಇವ್ರೆಲ್ಲ. ಅವ್ರ ತಾಯಿಗೋ ಅವ್ರ ತಂಗಿಗೋ ಮಕ್ಳಿಗೋ ಆಗ್ಬೇಕು ಇದೆಲ್ಲ.
ಇಲ್ಲ, ಡಾಕ್ಟ್ರುಗಳು ವಿಡಿಯೋ ಮಾಡ್ಕೊಳ್ರಿ.
ಏನಿಲ್ಲ, ಹೇಳಿದ್ವಿ ಇಲ್ಲಿಗೂ ಬಂದ್ ಮಾಡ್ತಾರಲ್ಲ, ಮಾಡಿ ಮಾಡ್ತಿದ್ದೀರಲ್ಲ
ನೀನ್ ಆ ಕಡೆಗೆ ನಿಂತ್ಕ.
ಮಾಡಿ ಸರ್.
ಇಲ್ಲಿ ಬರ್ತಾರೆ. ದೂರ ನಿಂತ್ಕೊಂಡ್ ಮಾಡಿ, ನೀವು ದೂರ ನಿಂತ್ಕೊಂಡ್ ಮಾಡಿ, ನಮ್ಮ ಮೊಬೈಲಿಗೆ ಕಳ್ಸುವಂತ.
ಪೊಲೀಸು ಬತ್ತವ್ರಿ ಸರ್. ಯಾ ಎಕ್ಸ್ರೇ ಬರ್ದಿರೋದೇ ಇಲ್ಲ ನಿಮ್ಮನ್ ಕಳ್ಸಿರೋದವ್ರು?
ಹಾ, ಅಲ್ಲ, ನಿಮಗ್ ಮತ್ತೆ ಮಾಡಿ ಅಂತ ನಿಮ್ಗೆ ಹೇಳಿದ್ರಾ? ಅವ್ರಿಗೆ ಕಳ್ಸವ್ರೆ ಅವ್ರಿಗೆ. ಹಾ, ಇವಾಗ ತೋರ್ಸಕ್ಕೆ. ಹ್ಮ್ ಮುಂಚೆ ಏನಿಲ್ಲ, ಮುಂಚೆ ಹಿಂಗಾಗಿದೆ ಇದನ್ನು ಮಾಡಿಸ್ಕೊಳ್ಳಿ ಅಂತ ಏನ್ ಹೇಳಿರ್ಲಿಲ್ಲ, ಇವಾಗ ಮಾಡಕ್ ಬಂದವ್ರೆ. ಹ್ಮ್
ಅಣ್ಣಯ್ಯ.
ಕೈ
ಹಲೋ.
ನಿಮಗ್ ಕರ್ಕೊಬರೋ ಸ್ಲಿಪ್ ಕೊಟ್ಟಿದ್ರ ಇಲ್ಲಿ ಅಣ್ಣ, ನಿಮ್ ಕರ್ಕೊಬರೋ ಸ್ಲಿಪ್ ಕೊಟ್ರಾ? ನಿಮ್ ಕರ್ಕೊಬರೋ ಕೊಟ್ರಾ?
ಯಾ ಇದು ಮೊಬೈಲ್ ಯಾರ್ದು?
Hello uncle. Uncle, ಇದು ಈ ಕಡೆಗೇನೆ.
ಅಲ್ಲೇ ಮೊದ್ಲಿತ್ತಲ್ಲ ಅದೇ ರೂಮನ್ನು, ಮೊದ್ಲಿದ್ದಲ್ಲ ಅದೇ ರೂಮನ್ನು.
ಅಲ್ಲ, ಯಾವ ಕಡೆಗೆ ಬರ್ಬೇಕು ಕಾರು ಅಂತ?
ನಿಮ್ಮ ಫ್ರೆಂಡಿಗೆ ಬರೋಕೆ ಹೇಳು.
ಫ್ರಂಟ್ ಅಂಕಲ್, ಅದೇ ಚರ್ಚ್ ಪಕ್ಕ ಇದೆಯಲ್ಲ.
ಇಳಿತೀವ ಅಲ್ಲ ಅಲ್ಲ, ಈ ಕಡೆ ಒಳಗಡೆ ಹಿಂಗೆ ಒಳಗಡೆ ಬರಕ್ಕೆ ಹೇಳು.
ಒಳಗ್ ಚರ್ಚಿಂದ ಒಳಗಡೆ ಬರ್ತಲ್ಲ ಅಂಕಲ್.
ಒಳಗಡೆ ಹತ್ತಿವಲ್ಲ, ಒಳಗಡೆ ಹತ್ತಿವಲ್ಲ, ಅಲ್ಲಿ ಬನ್ನಿ ಏನು, ಒಳಗಡೆ ಬನ್ನಿ ಏನು ತಗೊಂಡು.
ಹಾ, ಈ ಕಡೆ ಈ ಕಡೆ, ಇದು ಹಳೆ ಕೋರ್ಟ್ ಕಡೆಗೆ, ಆ ಕಡೆಗೆ ಬನ್ನಿ.
ಒಳಗೆ ಕಡೆಗ ಒಳಗಡೆ ಒಳಗಡೆಗೆ ಬನ್ನಿ, ಹಾಸ್ಪಿಟ್ಲ್ ಒಳಗಡೆಗೆ ಬನ್ನಿ ಏನು, ನಡ್ಸ್ಕೊಂಡು ಹೋಗಕ್ಕಾಗಲ್ಲ, ಒಳಗಡೆಗೆ ಬನ್ನಿ.
ಒಳಗಡೆಗೆ ಬ ಒಳಗಡೆಗೆ ಬನ್ನಿ. ಹಾ ಹಾ ಸರಿ ಅಂಕಲ್.
ಸರ್, ಅದೇ ಆಪರೇಷನ್ ಆದ್ಮೇಲೂ ಎಲ್ಲ ಸ್ಕ್ಯಾನ್ ಮಾಡ್ಲೇಬೇಕಾ?
ಹಾ ಹಾ ಸರಿ ಸರ್.
ಮತ್ತೆ ಹೆಂಗ್ ಮಾಡೋರೆ ಅಂತ ನೋಡೋದು ಬೇಡ.
ಹಾ ಸರಿ ಸರಿ ಅಂಕಲ್.
ಕೂತೈತೆ ಅದು ಇಲ್ಲಿ.
ಹಾ, ಹಂಗೆ.
ಇವಾಗ ಎಂಟ್ರಿ ಮಾಡ್ತಾರೆ.
ಇಲ್ಲಿ ಇಲ್ಲಿ ಇಲ್ಲಿ
ಇವಾಗ ಅಲ್ಲ, ಅವ್ರು ಆಪರೇಷನ್ ಮಾಡಿದ್ರೆ ನಾವು
ಇರ್ರಿ ಅಮ್ಮ, ಒಂದ್ ನಿಮಿಷ ಇರಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅವ್ರು ಮಾಡ್ಲಿ ಬಂದ್ರೆ ನೀವು ಯಾಕೆ
ಇಲ್ಲಿ ಅವ್ರು ಎಕ್ಸ್ರೇ ಮಾಡ್ಲಿ, ಸರಿ ಮಾಡಿ.
ಮಾಡಿ ಮಾಡಿ ಸರ್, ಮಾಡಿ ಸರ್.
ಸುಮ್ಮನೆ ಅವ್ರು
ಬಾರಮ್ಮ, ಈ ಕಡೆ ಬಾರ. ನೀವು ಮಾಡಿ ಸರ್, ಆಮೇಲೆ ನಾನು ವಿಚಾರಿಸ್ಕೊಂತೀನಿ.
ಈ ಕಾಲ್ ಬಿಟ್ಬಿಟ್ಟು ಅದನ್ನ ಮಾತ್ರ ಮಾಡಿ. ಈ ಕಾಲ್ ಯಾಕೆ ಮಾಡ್ತೀರಾ?
ಎರಡು ಕಾಲು ಬರ್ದಿರೋದು ಅವರು.
ಎರಡು
ಎರಡು ಕಾಲು ಬರ್ಬಿಟ್ರಾ?
ಹಾಂ, ಎರಡು ಕಾಲು ಕೊಯ್ತಾರೆ ಸರ್.
ಮಾಡಿ ಎರಡು ಕಾಲು ಮಾಡಿ.
ಎರಡು ಕಾಲು ಮಾಡಬೇಕು, ಎರಡು ಕಾಲು ಸ್ಪೀಡ್ ಬರಬೇಕು.
ಅವ್ರು ಮಾಡಿರೋದು ಒಂದ್ ಕಾಲು, ಇದು ಮಾಡೋರೆ.
ಅವ್ರು ಸುಮ್ಮನೆ ಅವ್ರು ಯಾಕೆ ಸ್ಕ್ಯಾನರ್ ಮಾಡ್ತಾರ, ಏನು ಮಾಡ್ತಾರ, ಅವ್ರು
ನಾವು
ಅವರು ಏನ್ ಬರ್ಕೊಟ್ಟವ್ರೆ ಅದ ಮಾಡೋದು
ಏನ್ ಹೇಳ್ತಾರ ನೋಡಿ.
ಎಲ್ಲ ಮಾಡ್ಲಿ ಸುಮ್ಮನೆ, ಏನಾಗಿದೆ ಗೊತ್ತಾಗುತ್ತೆ ಅಲ್ಲಿ.
ಹೇಳ್ತಾರೆ.
ಅಲ್ಲಿ ಏನಾಗಿದೆ ಗೊತ್ತಾಗತ್ತ ಇವಾಗ.
ನಾನು ಮಕ್ಕ ಕಾಣ್ತೀನಿ.
ಮಾಡೋಣ.
ನನ್ನ ಮಗಳು
ಅಲ್ಲಿ ಎಕ್ಸ್ರೇ ಫೋಟೋ ತಗೊಳಕ್ ಹೇಳಿ ಅದರಲ್ಲಿ.
ಲೆಕ್ಸರಲ್ಲಿ ಫೋಟೋ ತಗೊಳ್ಳಿ ಅಂತ ಹೇಳಿ, ಎಕ್ಸರಲ್ಲಿ ಫೋಟೋ ತಗೊಳ್ಳಿ.
ಅಲ್ಲಿ ಮಷೀನಲ್ಲಿ ಎಕ್ಸ್ರೇ ಫೋಟೋ ತಗೊಳ್ಳಿ.
ಇವ್ರ ತ ಮೊದ್ಲು ಎಕ್ಸ್ರೇ ಇದೆಯಂತೆ.
ಅಲ್ಲಲ್ಲಿ ಈಗಲೂ ಈಗಲೂ ಎಕ್ಸ್ರೇ ಫೋಟೋ ಆಪರೇಷನ್ ಆದ್ಮೇಲೆ ಹೆಂಗಿರುತ್ತೆ ಅಂತ ಫೋಟೋ ತಗೊಳಕ್ ಹೇಳಿ.
ಅಲ್ಲಿ ತಗೊಳ್ಳಿ. ಅಲ್ಲಿ ತಗೊಳ್ಳಿ.
ಅದು ಕೊಯ್ದು ಬಿಟ್ಟಿದ್ದಾರೆ.
ಹಣ ಜಾಸ್ತಿ.
ಆ ಕಡೆಯಿಂದ
ನೀವು ಈ ಕಡೆಗೆ ಬನ್ನಿ ಅಕ್ಕ, ಅವ್ರ ಬಡೆ ನಿಂತ್ಕೊಳ್ಳಿ.
ಅಲ್ಲಿ ಮುಂದೆ ಕಾಣಿಸ್ತದೆ.
ಅವ್ನ ಬನ್ನಿ ಬಡೆ, ಅವ್ನ ಬಡೆ ನಿಂತ್ಕೊಳ್ಳಿ.
ಇಲ್ಲ ತಾನೆ.
ಏನಕ್ಕೆ ವಿಡಿಯೋ ಮಾಡ್ತಿದ್ದೀರಿ?
ಏನಿಲ್ಲ, ಮಾಡಿ ಸರ್.
ಏನಿಲ್ಲ, ಮಾಡಿ.
ಆ ಥರ ಮಾಡಂಗಿಲ್ಲ, ಅಫೆನ್ಸ್ ಅದೆಲ್ಲ ಹಾಸ್ಪಿಟ್ಲಲ್ಲಿ.
ಓಕೆ, ಮಾಡಿ. ಸ್ವಲ್ಪ ಸೈಡ್ ಬಿಡಿ.
ಓ,
ಏನಾಗಿದೆ ಅಂತ ಗೊತ್ತಾಗ್ಬೇಕು.
ಅದನ್ನು ತಗೋತೀನಿ.
ಸರ್, ಕಟ್ತಾರೆ, ಮಾಡಿ.
ಕಟ್ತಾರೆ ಅಂತಲ್ಲ.
ಮಾಡಿ ಸರ್, ನೀವು ಕಟ್ತಾರೆ. ಅವರು ಅವ್ರು ಮಾಡೋರ್ಗು ಕಟ್ಬೇಡಿ ಕಣ್ರಿ.
ಅಲ್ಲ ಸರ್, ಡಾಕ್ಟ್ರ್ ಹೇಳೇ ಇಲ್ಲ ಅವ್ರಿಗೆ ಎಕ್ಸ್ರೇ ಮಾಡಿಸಿ ಅಂತ. ನೀವು ಬಂದು ಹೇಳಂದ್ರೆ.
ಅವ್ರು ಬರ್ಕೊಟ್ರೆ ತಾನೇ ನಾವು ಎಕ್ಸ್ರೇ ಮಾಡೋದು.
ಅದು ಈಗ ಮಾಡಿರೋ.